ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಪ್ರಭು ಅವರ ಮೇಲೆ ಆಕ್ರೋಶಗೊಂಡ ರೈತರು. ರೈತರ ಬಗ್ಗೆ ಹಾಗೂ ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ನಾವು ಮನವಿಗಳು ಹಾಗೂ ದೂರುಗಳ ಬಗ್ಗೆ ಮಾನ್ಯರಿಗೆ ನ- ನಾವು ನೀಡುತ್ತಾ ಬಂದಿದ್ದೇವೆ. ಸಮಸ್ಯೆಗಳ ಪರಿಹಾರ ನೀಡುವಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ವಿಫಲರಾಗಿರುತ್ತಾರೆ ಎಂದು ಆರೋಪಿಸಿ ಮುಖ್ಯಮಂತ್ರಿಗಳಿಗೆ ಮಾನ್ಯ ಧಾರವಾಡ ಜಿಲ್ಲಾಧಿಕಾರಿಗಳನ್ನು ವರ್ಗಾವಣೆ ಮಾಡಿ ದಕ್ಷ ಹಾಗೂ ಸಾರ್ವಜನಿಕರೊಂದಿಗೆ ಸ್ಪಂದಿಸಿ ಸಮಸ್ಯೆಗಳ ಬಗ್ಗೆ ಪರಿಹಾರ ನಿವಾರಣೆ ಮಾಡುವ ದಕ್ಷ ಅಧಿಕಾರಿಗಳನ್ನು ನೇಮಕ ಮಾಡಬೇಕೆಂದು ಆಗ್ರಹಿಸಿ ಇಂದು ಧಾರವಾಡ ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿಯನ್ನು ರೈತ ಸೇನಾ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ವೀರೇಶ್ ಸಬರದಮಠ ಸ್ವಾಮಿಗಳ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನೆರವೇ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಸುಭಾಷ್ ಬಾಳೆಕಾಯಿ, ಮಲ್ಲಣ್ಣ ಒಲೇಕಾರ್ ಉಪಸ್ಥಿತರಿದ್ದರು.
ಧಾರವಾಡ ಜಿಲ್ಲೆ ಕಾನೂನಾತ್ಮಕವಾಗಿ ಮತ್ತು ಜಿಲ್ಲಾ ಆಡಳಿತ ವಿಫಲವಾಗಿದೆ. ಜಿಲ್ಲಾ ಅಧಿಕಾರಿಗಳ ಮೇಲೆ ನಮ್ಮದು ವೈಯಕ್ತಿಕವಾದಂಥ ಅಭಿಮಾನ ಇದೆ. ಆದರೆ ಸಮಾಜ ದೃಷ್ಟಿಯಲ್ಲಿ ನಾಗರಿಕರ ಪರವಾಗಿ, ರೈತರ ಪರವಾಗಿ ನಾವು ಹೋರಾಟ ಮಾಡುವಂಥವರಿಗೆ ಜಿಲ್ಲಾ ಅಧಿಕಾರಿಗಳ ನಡೆ ಅತ್ಯಂತ ನೋವು ತಂದಿದೆ. ಕಳೆದ ಎರಡು ವರ್ಷಗಳಿಂದನೂ ಕೂಡ ರೈತರ ಕೆಲಸಗಳು, ಕಾರ್ಯಗಳು ನಡೀತಾ ಇಲ್ಲ. ಇಲ್ಲಿ ಬಹಳ ಸ್ಪಷ್ಟವಾಗಿ ನಡೀತಾ ಇಲ್ಲ. ಯಾವುದೂ ಕೂಡ ಜಿಲ್ಲಾ ಆದೇಶ ಇರ್ಬೋದು, ಹೈಕೋರ್ಟಿನ ಆದೇಶ ಇರ್ಬೋದು, ಯಾವನೂ ಕೂಡ ಸರಿಯಾದ ನಿಟ್ಟಿನಲ್ಲಿ ಪಾಲನೆ ಮಾಡ್ತಾ ಇಲ್ಲ ಜಿಲ್ಲಾಧಿಕಾರಿಗಳು. ಮಾನ್ಯ ಉಸ್ತುವಾರಿ ಸಚಿವರು ಬಂದಾಗ ಮಾತ್ರ ನಾವು ನಾಲ್ಕು ದಿನ ಅವ್ರನ್ನ ನೋಡ್ತೀವಿ. ಮಿಕ್ಕಿದ ಟೈಮ್ ನಮ್ಗೆ ಸಿಗೋದು ಬಹಳ ಅಪರೂಪ, ಬಹಳ ಸ್ಪಷ್ಟವಾಗಿ. ಇದರ ಬಗ್ಗೆ ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತಾರಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರನ್ನು ಭೇಟಿಯಾಗಿ ಇವರ ನಡೆಯುವ ರೀತಿಯ ಬಗ್ಗೆ ನಾನು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ, ಖುದ್ದಾಗಿ ಮಾತಾಡಿದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಸವರಾಜ್ ಹೊರಟ್ಟಿ ಸಾಹೇಬರಿಗೆ, ಸಭಾಪತಿಗಳಿಗೆ, ವಿ ಟಿ ಖಾದರ್ ಅವರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಉಪಮುಖ್ಯಮಂತ್ರಿಗೆ ಇವತ್ತು ಪತ್ರವನ್ನು ಕೂಡ ಹಾಕಿದ್ದೇನೆ. ಅದರ ಜೊತೆಗೆ ಉಸ್ತುವಾರಿ ಮಂತ್ರಿಗಳಿಗೂ ಅವರ ಕಾರ್ಯಾಲಯಕ್ಕೆ ಕೊಟ್ಟು ಇವರನ್ನು ತಕ್ಷಣವೇ ವರ್ಗಾವಣೆ ಮಾಡಿ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ಆ ದಕ್ಷ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಕಂಡುಕೊಳ್ಳುವಂತ ವ್ಯಕ್ತಿಗಳಾಗಬೇಕು ಅನ್ನುವಂತಹದ್ದನ್ನು ಕೂಡ ಬಹಳ ಸ್ಪಷ್ಟತೆಯಿಂದ ಕೊಟ್ಟಿದ್ದೇನೆ.
ಸುಮಾರು ಏನ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಉಳುವಣೆ ಒಡೆಯ ಏನೋ ಒಂದು ಕಾಯ್ದೆ ಬಂತಲ್ಲ, ಆ ಕಾಯ್ದೆಗೆ ಒಳಗೊಂಡ ರೈತರು ಜಮೀನುಗಳನ್ನು ಪಡ್ಕೊಂಡ್ರು. ಅಂದು ಆ ಸರ್ಕಾರ ಕೊಡಬೇಕಾದ್ರ ಹದಿನೈದು ವರ್ಷ ಕಂಡೀಷನ್ಗಳನ್ನ ಹಾಕಿ ಆ ಭೂಮಿಯನ್ನು ಉಳುವಣೆ ಒಡೆಯನಿಗೆ ಮಂಜೂರು ಮಾಡಿತ್ತು. ತದನಂತರ ಕಳೆದ ನಲವತ್ತೈವತ್ತು ವರ್ಷಗಳಾದರೂ ಕೂಡ ಮತ್ತೆ ಪುನಃ ಹೊಸ ಷರತ್ತುಗಳನ್ನ ಹಾಕಿ ರೈತರ ಜಮೀನಲ್ಲಿ ಹಳೆ ಷರತ್ತನ್ನ ಜಾರಿಗೆ ತರುವಲ್ಲಿ ಈಗಿರುವಂತಹ ಜಿಲ್ಲಾಧಿಕಾರಿಗಳು ವಿಫಲರಾಗಿದ್ದಾರೆ. ನಾನು ನೋಡ್ತಾ ಇದ್ದೇನೆ, ರೈತರ ಪರವಾಗಿ ಯಾವ ರೈತ ಆ ಭೂಮಿಯಲ್ಲಿ ಕೃಷಿ ಬೆಳಿತಾನ, ಆ ಭೂಮಿಯನ್ನು ನಂಬಿಕೊಂಡು ಆ ಭೂಮಿಯಲ್ಲೇ ಇರ್ತಾನ ಅಂತ ವ್ಯಕ್ತಿ ಹದಿಮೂರು ವರ್ಷಗಳಿಂದನೂ ಜಿಲ್ಲಾಧಿಕಾರಿಗೆ, ತಹಶೀಲ್ದಾರ್ ಇಲಾಖೆಗೆ, ಎ ಸಿ ಇಲಾಖೆಗೆ ಅಡ್ಡಾಡ್ತಾ ಇದ್ದಾನ ಅವನು. ಅಂತದ್ದು ಬೆಳಕಿಗೆ ಬಂತು. ಸಿದ್ಲಿಂಗಪ್ಪ ಗುಡಿ ಅನ್ನುವಂಥ ವ್ಯಕ್ತಿ ಅದನ್ನೆಲ್ಲ ರೆಡಿ ಮಾಡಿಸಿ ನಾವು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಕುಂತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಕುಂತು ನಾನು ಮನವಿ ಮಾಡಿಕೊಂಡಿದ್ದೇನೆ. ನಿಮ್ಮ ಏನೇನು ಕಂಡೀಷನ್ಗಳದಾವ ಅವನ್ನೆಲ್ಲ ಪಾಲನೆ ಮಾಡಿ ಹೊಸ ಷರತ್ತನ್ನ ರದ್ದು ಮಾಡಿ ಹಳೆ ಷರತ್ತಿಗೆ ಜಾರಿಗೆ ತರಬೇಕು. ಈ ಹಿಂದಲ ಡಿ ಸಿಗಳು ಕೂಡ ಮಾಡಿದ್ದಾರೆ. ಎರಡು ವರ್ಷ ಆತು, ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಬಾರಿ ಈ ಪ್ರಕರಣಕ್ಕೆ ನಾ ಜಿಲ್ಲಾಧಿಕಾರಿನ ಭೇಟಿಯಾಗಿದೆ. ಜಿಲ್ಲಾಧಿಕಾರಿಗಳಿಗೆ ಫೈಲ್ ಬರುತ್ತಾ, ಅದು ಜಿಲ್ಲಾಧಿಕಾರಿಗಳು ಮತ್ತೆ ತೆಳಗಿನವ್ರಿಗೆ ಕಳಿಸ್ಕೊಡ್ತಾರೆ, ಎ ಸಿ ಅವರಿಗೆ, ತಹಸೀಲ್ದಾರ್. ನಾನು ಕೇಳಿದ್ನೆ, ಎ ಸಿಗೆ ತಹಸೀಲ್ದಾರ್ಗೆ ಯಾಕೆ ಪದೇ ಪದೇ ತಪ್ಪು ಮಾಡ್ತಾ ಇದ್ದೀರಿ? ನಾವು ದೊಡ್ಡವ್ರ ಬಗ್ಗೆ ಮಾತನಾಡಕ್ ನಮ್ಗ ಅಧಿಕಾರ ಇಲ್ಲ, ಅವ್ರ ಹೆಂಗ್ ಹೇಳ್ತಾರ ಅಂತ ಕೇಳ. ನಾ ಜಿಲ್ಲಾಧಿಕಾರಿಗೆ ಕೇಳಿದ್ನೆ, ಏನು ಒಂದು ನಿಯಮಾವಳಿಗೆ ಇರ್ತ, ಒಂದು ಚೆಕ್ ಲಿಸ್ಟ್ ಇರ್ತ, ಆ ಚೆಕ್ ಲಿಸ್ಟ್ ನಲ್ಲಿ ಇಂತಿಂತದ್ದೇ ಮೆನ್ಷನ್ ಮಾಡ್ಬೇಕು, ಇದೇ ರೀತಿ ಪ್ರೊಸೀಜರ್ ಇದೆ ಅಂತೇಳಿ ಯಾಕೆ ನೀವು ಅವ್ರಿಗೆ ಒಂದು ಸಲ ಎರಡು ಸಲ ಹೇಳಿ ಈ ಫೈಲನ್ನು ಪುಟಪ್ ಯಾಕೆ ಮಾಡ್ಸಕ್ ಆಗ್ತಾ ಇಲ್ಲ ಮೇಡಮ್ ಅಂದ್ರೆ ಅದರ ಬಗ್ಗೆ ಅವರಿಗೆ ಗುರುತಿಲ್ಲ. ಅದಕ್ಕೆ ಅವರು ಜಿಲ್ಲಾ ಅಧಿಕಾರಿಗಳ ಆಗಿ ಈ ಕ್ಷೇತ್ರದೊಳಗ ಮುಂದುವರಿಯೋದು ಸೂಕ್ತವಲ್ಲ. ಅವರಿಗೆ ಜಿಲ್ಲಾ ಆಡಳಿತದ ಬಗ್ಗೆ ಅಷ್ಟೊಂದು ಪಾಪ ಗುರುತಿಲ್ಲ, ಅವರು ಯೋಗ್ಯವಲ್ಲ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡ್ಲಿಕ್ಕೆ. ನನ್ನ ಕಡೆಗೆ ದಾಖಲೆ ಇದೆ. ಆ ರೈತ ಇದನ್ನೆಲ್ಲಾ ನೋಡಿ ನೋಡಿ ಕಳೆದ ಒಂದು ತಿಂಗಳಿಂದ ಲೊಕ ಹೊಡಿತಿದ್ರ ಸಂಬಂಧ ಚಿಂತೆ ಹಚ್ಕೊಂಡು ಹಚ್ಕೊಂಡು ಆ ರೈತನು ಇವತ್ತ ಅಲ್ಲೇ ತಹಶೀಲ್ದಾರ್ ಇಲಾಖೆಗೆ ಬರ್ತಾ ಇದ್ದಾನ, ಗಾಡಿ ಒಳಗ್ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರ ಆ ರೈತನ. ಇವ್ರು ಯಾರಿಗೆ ಇವ್ರು ಸ್ಪಂದಿಸ್ತಾರ ಹಂಗಾರ? ರೈತರಿಗೆ ಸ್ಪಂದಿಸೋದಿಲ್ಲ, ಕೂಲಿ ಕಾರ್ಮಿಕರಿಗೆ ಸ್ಪಂದಿಸೋದಿಲ್ಲ, ನ್ಯಾಯಾಲಯದಲ್ಲಿ ಆದೇಶ ಆದಂತ ಪ್ರಕರಣಗಳಿಗೆ ಸ್ಪಂದಿಸೋದಿಲ್ಲ, ಗ್ರಾಮೀಣ ಪ್ರದೇಶಕ್ಕೆ ಭೇಟಿ ಕೊಡೋದಿಲ್ಲ.
ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲೋದಿಲ್ಲ. ಎಲ್ಲಾರು ಒಂದು ಕ್ರೈಮ್ ಆತಂದ್ರ ಅದರ ಬಗ್ಗೆ ಆಕ್ಷನ್ ತಗೊಳುದಿಲ್ಲ. ಮತ್ತೆ ಜಿಲ್ಲಾ ಆಡಳಿತ ಇರುವುದೇ ಅದಕ್ಕ. ಜನ ಬೇಸತ್ತು ಹೋಗ್ಬಿಟ್ಟಾರ. ಇವರು ನನಗನ್ಸುತ್ತ ದೊಡ್ಡ ವರ್ಗದವ್ರಿಗೆ ಮಾತ್ರ ಇವರು ಜಿಲ್ಲಾಧಿಕಾರಿಗಳ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೋ ಅಂತೇಳಿ ಒಂದು ಕಡೆಗೆ ನಮಗೆ ಅನುಮಾನ ಮೂಡ್ತಾ ಇದೆ. ಇಂಥ ಒಂದು ವ್ಯವಸ್ಥೆ ಇಡೀ ಜಿಲ್ಲೆದಲ್ಲಿ ನಡೀತಿದ್ರು ಕೂಡ ಮೂಕರಂತೆ ಇವತ್ತ ರೈತರು, ಸಾರ್ವಜನಿಕರು ಜಿಲ್ಲಾ ಅಧಿಕಾರಿ ಕಚೇರಿಗೆ ಬರುವುದನ್ನ ನಿಲ್ಲಿಸಿಬಿಟ್ಟಿದ್ದಾರೆ ಇವತ್ತವ್ರು. ಯಾಕಂದ್ರೆ ಯಾವ ಕೆಲಸನ ಆಗ್ತಾ ಇಲ್ಲ. ಈಗ ಪೊಕ್ಕಳ ಎಂಟ್ರಿ ಅಂತ ಬಂದಿರ್ತದ, ಯಾರೋ ಒಬ್ಬ ರೈತ ನಮ್ದು ಹೊಲ ಮಾಡ್ತಿರ್ತಾನ, ಅವ್ನ ಎಂಟ್ರಿ ಕುಂತಿರ್ತೈತಿ, ಅದನ್ನ ತೆಗಿಯಾಕ ಏನ್ರಿ ನಾವು ಅದನ್ನ ಕುಂದ್ರಸ್ತಾರ ಯಾರ್ರಿ? ಪೊಕ್ಕಳ ಎಂಟ್ರಿ ಕುಂದ್ರಸ್ತಾರ ಯಾರು? ರೈತರ. ಆಮೇಲೆ ಎಲ್ಲಾ ಕಾಗದ ಪತ್ರಗಳನ್ನ ತರಬೇಕು. ಸಂಬಂಧ ನಮ್ ಕಡೆ ಸಂಬಂಧಪಟ್ಟ ಕಾಗದ ಪತ್ರ ಏನಿರ್ತದ, ಉತ್ತಾರ ಸಿಗ್ಬೋದು, ಅರ್ಜಿ ಕೊಟ್ರ ಡ ಸಿಗ್ಬೋದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಆ ಕಾಲಘಟ್ಟಕ್ಕ ಆದೇಶ ಆದಂತ ಆದೇಶಗಳು ಯಾರ ಕಡೆಗೆ ಇರ್ತಾವ? ಜಿಲ್ಲಾಧಿಕಾರಿಗಳ ಕಡೆಗೆ ಇರ್ತಾವ. ಜಿಲ್ಲಾಧಿಕಾರಿಗಳು ನಮ್ಗಿಂತ ಪ್ರಕರಣಕ್ಕೆ ಇಂತಿಂತಾವೆಲ್ಲ ಡಾಕ್ಯುಮೆಂಟ್ ಬೇಕು ಅಂತೇಳಿ ಜಿಲ್ಲಾಧಿಕಾರಿ ಕೈ ಕೆಲಸ ಕೆಲಸ ಮಾಡುವಂತಾರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋರು ನಮ್ಮನ್ನ ಕೇಳ್ತಾರಂದ್ರ ಮತ್ ಇವರು ಅಧಿಕಾರಿಯಾಗಿ ಕೆಲಸ ವಹಿಸೋದು ಯಾಕ್ ಬೇಕು? ಇವ್ರ ಮೇಲೆ ಯಾಕೆ ಕ್ರಮ ತಗೊಳ್ತಾ ಇಲ್ಲ ಜಿಲ್ಲಾಧಿಕಾರಿಗಳು? ಅಂದ್ರ ಜಿಲ್ಲಾಧಿಕಾರಿಗಳಿಗೇನೆ ಇದರ ಬಗ್ಗೆ ನಾಲೆಜ್ ಇಲ್ಲ. ಅತ್ಯಂತ ನೋವಾಗಿ ನಾನು ಇಲ್ಲಿ ಇವತ್ತ ಇಡೀ ವ್ಯವಸ್ಥೆಯಲ್ಲಿ ನಾನು ಸ್ಪಷ್ಟವಾಗಿ ನನ್ನ ಕಡೆಗೆ ದಾಖಲೆ ಮುಖಾಂತರ ನಿಂತಿದ್ದೇನೆ. ಇನ್ನು ಎರಡನೇದಾಗಿ, ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಜಮೀನನ್ನ ಕೆಲವಷ್ಟು ಬಂಡವಾಳಶಾಹಿಗಳು ಕೃಷಿ ಅನ್ನುವಂತ ಜಮೀನಲ್ಲಿ ಯಾರೋ ಒಬ್ಬರನ್ನ ನೋಟ್ರಿ ಮಾಡೋ ವಕೀಲರನ್ನ ಹಿಡ್ಕೊಂಡು ಗುಂಟೆಗ್ ನಾಲ್ಕು ಐದು ಲಕ್ಷ ತಗೊಂಡು ಮಣಿ ಕಟ್ಕೊಳ್ಳಕ್ಕೆ ಅಲ್ಲೇ ಬಡ ಕುಟುಂಬಗಳಿಗೆ ಕಳ್ಳ ಮಾರ್ಗದಿಂದ ಕೊಡ್ತಾ ಇದ್ದಾರೆ. ಒಂದ್ ಕಡೆಗೆ ಹೊಲದ ಮಾಲಕರು ಅವರೇ ಇರ್ತಾರ, ಬಾಂಡ್ನಾಗ ಮಾತ್ರ ಇವರಿಗೆ ಬರೆದು ನೋಟ್ರಿ ಮಾಡಿ ಕೊಡ್ತಾರ. ನೋಟ್ರಿ ಮಾಡೋ ಹಕ್ಕು ಇವತ್ತು ಎದಕ್ಕಿದೆ? ಒಪ್ಪಿಗೆ ಪತ್ರ. ಆಸ್ತಿ ಹಂಚಿಕೆ ಮಾಡಿಕೊಂಡಾಗ ನಾನು ಇಷ್ಟು ತಗೊಳ್ತೀನಿ, ಇಷ್ಟು ಮಾಡ್ತೀನಿ ಅನ್ನೋದು ಜಸ್ಟ್ ಒಪ್ಪಿಗೆ ಪತ್ರ. ಅದು ಹಣ ಕಾಣಿಸೋಂಗಿಲ್ಲ. ನೋಟ್ರಿ ಮಾಡುವಂತ ನ್ಯಾಯವಾದಿಗಳು ನಮ್ಮ ನವಲಗುಂದ ಭಾಗದಲ್ಲಿ ಇಲ್ಲಿ ಕೂಡ ಹಣ ಕಾಣಿಸಿರ್ತಾರೆ ನಾಲ್ಕು ಲಕ್ಷ ಅಂತೇಳಿ. ಹಂಗಾರೆ ನಾಲ್ಕು ಲಕ್ಷ ಹಣ ಕಾಣಿಸಿದ್ರೆ ಸಬ್ ರಿಜಿಸ್ಟರ್ ಆಫೀಸಿನ ಕಾಯ್ದೆ ಏನ್ ಹೇಳ್ತದ? ಒಂದ್ ನೂರು ರೂಪಾಯಿ ಏನಾದ್ರೂ ವ್ಯವಹಾರ ಮಾಡಿದ್ರು ಕೂಡ ಸಬ್ ರಿಜಿಸ್ಟರ್ ಆಫೀಸ್ ನೋಂದಾಗ್ಬೇಕು ಅಂತ ಹೇಳಿ ಕಾಯ್ದೆ ಹೇಳ್ತದ. ಮತ್ ಇವ್ರು ನಾಲ್ಕು ಲಕ್ಷ ರೂಪಾಯಿ ಇಲ್ಲೇ ಪತ್ರಗಳನ್ನ ರೆಡಿ ಮಾಡಿ ಕಾರ್ಮಿಕರಿಗೆ ರೈತರಿಗೆ ಕೊಡ್ತಾರಂದ್ರ ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್ ಯಾಕೆ ಬೇಕು? ಜಿಲ್ಲಾಧಿಕಾರಿಗಳು ಯಾಕೆ ಬೇಕು? ರಾಜ್ಯ ಸರ್ಕಾರಕ್ಕೆ ಆಗುವ ನಷ್ಟವನ್ನ ತಡೆಗಟ್ಟುವಲ್ಲಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ವಿಫಲರಾಗಿದ್ದಾರೆ. ಇಂತಹ ಪ್ರಕರಣಗಳನ್ನು ಸುಮಾರು ನಾನು ತಂದು ಕೊಟ್ಟಿದ್ದೇನೆ, ಎರಡು ವರ್ಷಗಳಿಂದ ಕೊಡ್ತಾ ಇದ್ದೇನೆ, ಯಾರ ಮೇಲೂ ಕ್ರಮ ತಗೊಳ್ತಾ ಇಲ್ಲ. ಹಂಗಾರೆ ನಾಲ್ಕು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಎಷ್ಟು ಆಗ್ತದಕ್ಕೆ ಸರ್ಕಾರಕ್ಕ? ಮುಂದೆ ಹೊಲದ ಮಾಲಕ ಅವ ಇನ್ ಕೇಸ್ ಸತ್ನ ಅಂದ್ರ ಮುಂದ ಆ ಹೊಲದ ಮಾಲಕನ ವಂಶಸ್ಥರು ಅದಕ್ಕೆ ವಾರ್ಸಾ ಕುಂದಿರ್ತಾರ. ನಾಳೆ ಕೋರ್ಟ್ಗೆ ಹೋದ್ರಂದ್ರ ಇವ್ರು ನೋಟ್ರಿ, ಇವ್ರ ಒಪ್ಪಿಗೆ ಪತ್ರ ನಡೆಯಲ್ಲ. ಇಂಥ ಕಳ್ಳ ವ್ಯವಹಾರಕ್ಕ ಕಡಿವಾಣ ಹಾಕೋದು ಯಾರು? ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಸಂಬಂಧಪಟ್ಟ ತರಿ ತಲಾಟಿಗಳು, ಕೇಸ್ ವರ್ಕರ್ಗಳು. ಅವ್ರ ಕಣ್ಣು ಮುಚ್ಚಿ ಕುಂತಾರಂದಾಗ ಇವ್ರು ಎಲ್ಲರೂ ಕೂಡ ಈ ಭ್ರಷ್ಟರ ಹಣಕ್ಕ ಶಾಮೀಲಾಗ್ಯಾರ. ಎಲ್ಲಿವರೆಗೆ ಹೋರಾಟ ಮಾಡೋದು? ಇದನ್ನ ನಾನು ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೆ ತಂದೀನಿ, ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇನೆ, ರಿಯಲ್ ಆಗಿ ತಗೊಂಡ್ ಬಂದಿದ್ದೇನೆ. ನಾನು ಯಾರ ಮೇಲೂ ಕ್ರಮ ತಗೊಳ್ತಾ ಇಲ್ಲ. ಕ್ರಮ ತಗೊಳಕ್ ಇವ್ರಿಗೆ ಸಮಯನ ಸಿಗ್ತಾ ಇಲ್ಲ. ಇವರಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಫೈಲನ್ನು ನೋಡ್ಲಿಕ್ಕೂ ಕೂಡ ಇವ್ರಿಗೆ ಸಮಯ ಸಿಗ್ತಾ ಇಲ್ಲ ಜಿಲ್ಲಾಧಿಕಾರಿಗಳಿಗೆ. ಹಂಗಾರೆ ಜಿಲ್ಲಾಧಿಕಾರಿಗಳು ಯಾಕಾಗಿರ್ಬೇಕು ಇವರು? ಯಾವ ಉದ್ದೇಶಕ್ಕಾಗಿ ನಮ್ಮ ಧಾರವಾಡ ಜಿಲ್ಲಾಕ್ ಬಂದಿದ್ದಾರೆ ಇವರು? ಇಲ್ಲಿ ಜನರ ಸಮಸ್ಯೆ ಯಾವ ನಿಟ್ಟಿನಲ್ಲಿ ಬಗೆಹರಿಸ್ಬೇಕಂತ ಕನಸು ಕಟ್ಕೊಂಡ್ ಬಂದಾರೆ ಇವ್ರು ಜಿಲ್ಲಾಧಿಕಾರಿಗಳು? ಬರೀ ಆಶ್ವಾಸನೆ, ಆಶ್ವಾಸನೆ. ಉಸ್ತುವಾರಿ ಮಂತ್ರಿಗಳು ಬಂದಾಗ ನಾವು ನೋಡ್ತೀವಿ ಇವ್ರನ್ನ, ಅವರಿಂದ ಅಡ್ಡಾಡೋದು, ಅವ್ರ ಜೊತೆಗೆ ಅಡ್ಡಾಡೋದು ಮಾತ್ರ. ಮಿಕ್ಕಿದ ಟೈಮ್ ನಮ್ಗೆ ಸಿಗೋದಿಲ್ಲ. ಸಿಕ್ಕರು ನಿಂತು ಮಾತಾಡಲ್ಲ, ಕುಂತು ಮಾತಾಡಲ್ಲ. ನಮ್ಮ ಬೇಡಿಕೆ ಯಾವ ನಿಟ್ಟಿನಲ್ಲಿ ಈಡೇರ್ಬೇಕು ಅನ್ನುವಂಥದ್ದು ನಾವ್ ಹೇಳ್ತೀವಿ ರೈತರು. ಅದನ್ನ ಕೇಳುವಂತ ಪೇಷನ್ಸ್ ಇಲ್ಲ ಇವ್ರ ಕಡೆಗೆ, ಕೇಳುವಂತ ಪೇಷನ್ಸ್ ಇಲ್ಲ. ಅದಕ್ಕಾಗಿ ನಾನು ಇವತ್ತಿನ ದಿನ ಬಹಳ ನೋವಿಂದನೇ ಹೇಳ್ತಾ ಇದ್ದೇನೆ, ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ ನಮ್ದು. ನಾನೊಬ್ಬ ಸಾರ್ವಜನಿಕವಾಗಿ ಹೋರಾಟ ಮಾಡವ, ರೈತರ ಪರವಾಗಿ ಹೋರಾಟ ಮಾಡವ. ರೈತರ ಸಮಸ್ಯೆಗಳು ಏನಾದ್ರೂ ಬಗೆಹರಿಲಿಲ್ಲ ಅಂದ್ರ ಇಂಥ ಅಧಿಕಾರಿಗಳ ವಿರುದ್ಧನು ನಾವು ಹೋರಾಟ ಮಾಡವ. ಹಿಂಗೆ ಸರ್ಕಾರ ಮುಂದುವರಿತಂದ್ರ ನಾನೇನ್ ಮಾಡ್ತೀನಿ, ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ನಾನು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲ್ಲ. ಇವ್ರನ್ನೆಲ್ಲಾರನ್ನು ಕರ್ಕೊಂಡು ವಿಧಾನಸೌಧಕ್ಕೆ ಹೋಗಿ ಒಂದ್ ಗಂಟೆ ಮೇಲೆ ಪಾಸ್ ಕೊಡ್ತಾರ. ಎಲ್ಲಾರು ಮನಿ ತಗೊಂಡು ಒಂದ್ ಗಂಟೆಗೆ ಪಾಸ್ ತಗೊಂಡು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವ್ರು ಖುದ್ದಾಗಿ, ನೀವ ಡಿ ಸಿ ಮುಖ್ಯ ಕಾರ್ಯದರ್ಶಿಗಳು ಇಲ್ಲಿ ಇವರಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರೇ ಧಾರವಾಡ ಜಿಲ್ಲಾ ಮುಖ್ಯ ಡಿ ಸಿ ಅಂತ ನಾವು ತಿಳ್ಕೊಂಡು ಶಾಲಿನಿ ರಜನಿ ಮೇಡಮ್ ಭೇಟಿಯಾಗಿ ಮನವಿ ಕೊಡ್ತೀವಿ ನಾವು. ಬೇಲೆದ್ದು ಹೊಲ ಮೇಯುವಾಗ ನಾವ್ ಯಾರನ್ನ ಕೇಳನ್ರಿ? ಇದ್ರ ಬಗ್ಗೆ ಉಸ್ತುವಾರಿ ಮಂತ್ರಿ ಅವರು ಅರ್ಥ ಮಾಡ್ಕೋಬೇಕು. ನಮ್ ಪದೇ ಪದೇ ಹೇಳ್ತಿರ್ತಾರೆ ಉಸ್ತುವಾರಿ ಮಂತ್ರಿಗಳ, ಎಲ್ಲಿ ತಪ್ಪು ನಡೀತದ ಅದನ್ನ ಪ್ರಶ್ನೆ ಮಾಡ್ಬೇಕಂತ. ಇದನ್ನ ಅವ್ರ ಗಮನಕ್ಕೆ ತಂದ್ರು ಯಾಕೆ ತಿಳ್ಕೊಳ್ತಾ ಇಲ್ಲ? ಯಾಕ ಅವ್ರು ಇಷ್ಟು ಸಮಸ್ಯೆಗಳನ್ನ ರೈತರಿಗೆ ಮಾಡಿದ್ರು ಅವರೇ ಮುಂದುವರಿತಾ ಇದ್ದಾರ, ಅವ್ರಿಗೆ ಯಾಕೆ ಡೈರೆಕ್ಷನ್ ಕೊಡ್ತಾ ಇಲ್ಲ?
ಇದು ಅತ್ಯಂತ ನೋವಿನ ಸಂಗತಿ. ಈ ಒಂದು ದಿಶೆಯಲ್ಲಿ ನಾವು ವೈಯಕ್ತಿಕವಾಗಿ ಯಾವುದೇ ಅಧಿಕಾರಿ ಮೇಲೆ ನಮ್ದು ಇಲ್ಲ, ಆದ್ರೆ ಸಾರ್ವಜನಿಕವಾಗಿ ಈ ರೀತಿ ಮಾಡೋದಕ್ಕೆ ನಮ್ದು ವಿರೋಧ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟಪಡಿಸಿ ಮುಂದಿನ ಹೋರಾಟಗಳನ್ನ ಕಾನೂನಾತ್ಮಕ ನಾವು ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ.